ಸಿನಿಮಾ ಬಗ್ಗೆ ಜನರು ಒಳ್ಳೆ ಒಪಿನಿಯನ್ ಕೊಡ್ತಾ ಇದ್ದಾರೆ. ನಿಮ್ಮ ಆಕ್ಟಿಂಗ್ ಬಗ್ಗೆ ತುಂಬಾ ಚೆನ್ನಾಗಿ ರಿವ್ಯೂ ಕೊಡ್ತಾ ಇದ್ದಾರೆ. ಅಂತಂದ್ರೆ ಪುಷ್ಪಮ್ ಅವ್ರ ಪ್ರೊಡಕ್ಷನ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಮೂವಿ ಬಗ್ಗೆ ಇಷ್ಟು ಜನ ಸೇರಿರೋದಕ್ಕೆ ನಿಮ್ಗೆ ಈ ಬಗ್ಗೆ ಏನ್ ಅನಿಸ್ತಾ ಇದೆ ಅಂತ ಹೇಳಿ ಮೂಲಕ ಹೇಳ್ಬೋದಾ ಸರ್?
ಖುಷಿ ಖುಷಿ ಇದೆ ಸರ್, ಖುಷಿ ಇದೆ. ಆ, ಪುಷ್ಪ ಮ್ಯಾಮ್ ಅವರ ಚೊಚ್ಚಲ ನಿರ್ಮಾಣ ಆ, ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ಮೊದಲಾಗಿ ಪುಷ್ಪ ಮ್ಯಾಮ್ಗೆ ಕಂಗ್ರಾಚುಲೇಷನ್ ಹೇಳ್ಬೇಕು ಅಂತ ಒಂದು ಅದ್ಭುತ ಸಿನಿಮಾನು ಕೊಟ್ಟಿದ್ದಾರೆ. ಸಿನಿಮಾಗೆ ಏನ್ ಬೇಕು ಅದನ್ನ ಕೊಟ್ಟಿದ್ದಾರೆ, ಅದನ್ನ ಮುಂಚೂಣಿಯಲ್ಲಿ ನಿಂತು ಪ್ರಮೋಟ್ ಮಾಡ್ತಾ ಇದ್ದಾರೆ. ಆ, ಹಾಗಾಗಿ ಖುಷಿ ಇದೆ. ಶ್ರೀರಾಜ್ ಇದರ ನಿರ್ದೇಶಕರು, ಅವ್ರಿಗೂ ಕಂಗ್ರಾಚುಲೇಷನ್ ಹೇಳ್ಬೇಕು. ಒಂದ್ ರೀತಿಯಲ್ಲಿ ಟೆಕ್ನಿಷಿಯನ್ ಸಿನಿಮಾ ಇದು. ಡಿ ಒ ಪಿ ಆಗಿರ್ಲಿ, ಮ್ಯೂಸಿಕ್ ಆಗಿರ್ಲಿ, ಎಡಿಟಿಂಗ್ ಆಗಿರ್ಲಿ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಆಗಿರ್ಲಿ, ಎಲ್ಲರೂ ಅವ್ರವ್ರ ಕೆಲಸ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಪೆಷಲಿ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ದೇಶಪಾಂಡೆ ಸರ್ ಅವರ ಆಕ್ಟಿಂಗ್, ಗೋಪಾಲ್ ಕೃಷ್ಣ ದೇಶಪಾಂಡೆ ಸರ್, ರಾಜೇಶ್ ನಟರಂಗ್ ಸರ್, ರಾಘು ರಮಣಕೊಪ್ಪ, ಹೀಗೆ ಒಳ್ಳೊಳ್ಳೆ ಆಕ್ಟರ್ಸ್ ಇದರಲ್ಲಿ ಅದ್ಭುತ ಪರ್ಫಾರ್ಮ್ ಮಾಡಿದ್ದಾರೆ. ರಿಯಲಿ ಹ್ಯಾಪಿ. ಜನರು ನೋಡ್ಬೇಕು, ಹಳ್ಳಿ ಸೊಗಡಿನ ಸಿನಿಮಾ, ನಿಮ್ಮ ಸಿನಿಮಾ, ನಮ್ಮ ಮಣ್ಣಿನ ಸಿನಿಮಾ, ನೋಡಿ ಸಪೋರ್ಟ್ ಮಾಡಿ.
ಸರ್, ಆಮೇಲೆ ಫಸ್ಟ್ ಟೈಮ್ ಹೀರೋ ಆಗಿ ಮಾಡ್ತಾ ಇದ್ದೀರಾ, ನಿಮ್ಗೆ ಹೇಗೆ ಅನಿಸ್ತದೆ ಈಗ?
ಫಸ್ಟ್ ಟೈಮ್ ಹೀರೋ ಆಗಿ ಅಂದ್ರೆ ಮಾಸ್ ಹೀರೋ ಆಗ? ಓಕೆ, ಖುಷಿ ಇದೆ ಸರ್, ಖುಷಿ ಇದೆ. ಅಂದ್ರೆ ಆಬ್ವಿಯಸ್ಲಿ ಇಂಥ ಅಪರ್ಚುನಿಟಿ ಸಿಕ್ಕಿರೋದು ನನ್ನ ಸೌಭಾಗ್ಯ. ಸ್ಪೆಷಲಿ ಪುಷ್ಪ ಮ್ಯಾಮ್ ಅವರ ಪ್ರೊಡಕ್ಷನ್ ಅಲ್ಲಿ ಸಿಕ್ಕಿರೋದು ನನ್ನ ಸೌಭಾಗ್ಯ ಅನ್ಕೋತೀನಿ. ಎಲ್ರಿಗೂ ಇಷ್ಟ ಆಗ್ತಾ ಇದೆ. ನಿಮ್ಗೆ ಇಷ್ಟ ಆಯ್ತಾ? ಹಂಗಾಗಿ okay, thank you, thank you.
Expression especially, expression ಮಾತ್ರ
ಹಂಗಾಗಿ ಎಲ್ಲರೂ ಈ ಸಿನಿಮಾ ನೋಡ್ಬೇಕು, ಆ, ನಮ್ಮ ಸಿ- ಚಿತ್ರಕ್ಕೆ ಕೊತ್ತಲವಾಡಿಗೆ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ ಸರ್.
ಅದ್ರ ಜೊತೆಗೆ ನಿಮ್ಮ ಫಿಟ್ನೆಸ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
Thank you.
Sir, ನಿಮ್ ಫಿಟ್ನೆಸ್ ಏನ್ ಕಾರಣ ಅಂತ ಈ ಮೂಲಕ ಹೇಳ್ಬೋದಾ ನೀವು?
ಏನಿಲ್ಲ, ಚಿಕನ್ ಮತ್ತೆ ಮೊಟ್ಟೆ ಅಷ್ಟೇ. ಹೌದು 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 thank you.
ಆದ್ರೂ ನಿಮ್ ಫೈಟಿಂಗ್ ಮಾತ್ರ ಏ ಒಂದ್ ಸರ್, ನಾವು ಫಿದಾ ಆಗ್ಬಿಟ್ಟು ನಿಮ್ ಫೈಟಿಂಗ್ ನೋಡಿ sir.
Means a lot brother. ದಯವಿಟ್ಟು ಎಲ್ಲರೂ ತಿಳಿಸಿ ಸಿನಿಮಾ ಬಗ್ಗೆ. Thank you.
Thank you sir.